ಸಂತೋಷ್ ನೋಡ್ರಿ, ಹೊರಗೆ ನಿಂತು ನಾಷ್ಟ ತೊಗೊಂಡು ಬಂದಾರ. ಏನೇನು ತಂದಾರ ನೋಡ್ರಿ. ವಡಾ, ಇಡ್ಲಿ.
ಅವನು ಆಖರಿ ಡಬ್ಬ ನನ್ ಮಗ.
ದೋಸೆ ತೊಗೊಂಬಂದ. ಅವ್ರ ಮ್ಯಾಮ್ ಜೊತೆ ಮಾತಾಡತ್ತಾನ್ರಿ ನೋಡ್ರಿ. ಸಂತೋಷ ದೋಸೆ ತೊಗೊಂಬಂದಾರ, ಇಡ್ಲಿ ವಡ ತೊಗೊಂಬಂದಾರ ನೋಡ್ರಿ. ನನಗಂತೂ ಫುಲ್ ಆರಾಮ್ ತಪ್ಪಾಯ್ತು ನೋಡ್ರಿ.
ನೋಡ್ರಿ, ಪೇಷಂಟ್ ಇಲ್ಲಿ ಕುಂತದ. ಹೌದಾ? ನಾಷ್ಟ ತೊಗೊಂಬಂದಿನಿ ಹೋಗಿ. ಸುಮ್ಮ ಜರ ಬೇಕಂತ ಹೇಳಿ ಹುಳುಕ ನಾಷ್ಟ ಮಾಡ್ತೀನಿ ನೋಡ್ರಿ ನಾವು.
ಅವನೇನೋ ಬ್ಯಾಡ ಅಂದೇನ್ರಿ. ಈ ಕಡೆ ಸೌತ್ ಇಂಡಿಯನ್ ಊಟ ಅಂದ್ರೆ ಭಾಳ ಕಾಸ್ಟ್ಲಿ ಕೊಡ್ತಾರೆ. ಇದು ಇಷ್ಟೇ ಅಂದ್ರೆ ಒಂದು 500-600 ರೂಪಾಯಿ ಯಾಕೆ ಸುಮ್ಮನೆ ತಂದಿರ್ಬೇಕು ಹೇಳಿ ನೋಡಮ್ಮ.
ಬಿಡು, ತಿನ್ಬೇಡ.
ಬಿಟ್ಟಿನೇ ತಗೋನ ತಿನ್ನತ್ತು. ಹೇಳಿದ ಮಾಡಿ ಊಟ ಕೇಳಂಗಿಲ್ಲ ನೋಡ್ರಿ. ಇಬ್ರು ಸಾಬರ್ ಭೀ ಹೋಗ್ಯಾರ. ಎಲ್ಲಿ ಮನೆ ಚಳಿ ಜ್ವರ ಬಂದವು ನೋಡ್ರಿ ನನಗೆ. 3 ದಿನ ಫುಲ್ ಇದು ಮಾಡೀನಿ, ಸೀರೆ ಹಾಕೋದು, ಡ್ರೆಸ್ ಹಾಕೋದು. ಅದೇ ಹೇಳತ್ತೆ, ಇನ್ನೊಂದು ಜರ ಹೋಗಿ ಫಂಕ್ಷನಿಗೆ, ಇನ್ನೊಂದು ಜರ ಹೋಗಿ ಫಂಕ್ಷನಿಗೆ ಅಂತ.
ಏನು ಮಾಡ್ತೀರಿ ನೋಡ್ರಿ. ರಮ್ ಹೊಡಿ ಎರಡು ಪೆಗ್ ಗರಂ ನೀರ್ದಾಗ ಎಲ್ಲ ಬರೋಬರ್ತದೆ. ಖರೇದಲ್ಲಿ ಹೇಳ್ರಿ ನಂಗೆ.
ಇಬ್ರು ನೋಡ್ರಿ, ನಮ್ಮ ಸಾಬರು ಈಗ ಸ್ಕೂಲಿಗೆ ಹೋಗಿ ಬಂದಾರ ನೋಡ್ರಿ.
ಎಕ್ಸಿಗೆ ಗೊತ್ತಿಲ್ಲ, ಮತ್ತೆ ಕೇಳ್ಬೇಕು ನಾನು ಕೂಡ.
ಶೇಂಗಾ ತುಂಬ್ಕೋತ ಕೂತಾರ ನೋಡ್ರಿ.
ಈ ಮೊಬೈಲ್ ಕನೆಕ್ಟಿವಿಟಿಯಿಂದ ಏನಾದರೂ ಬರ್ತದೇನೋ ಪ್ರಾಬ್ಲಮ್?
ಈಗ ಬಂದ್ ಕೆಸ ಇಡ್ಲಿ ಜಡದಾನ. ಈಗ ಮತ್ತೆ ಇವ ಇವ್ರ ಪಪ್ಪ ಇಬ್ರು ಹೋಲಕತ್ತಾರ.
नहीं ಇಲ್ಲ.
ಚೋಲೆ ಭಟೂರಿ ಏನೋ ತೊಗೊಂಬರ್ತೀನಂತ. ಇದು ಏನೂ ಮಾಡಿಲ್ಲ ನೋಡ್ರಿ.
ಓಯ್
ಸಂತೋಷ ಚಿಕನ್ ಇಲ್ಲ ಮಟನ್ ತರ್ತೀನಿ ಅಂತಾನೆ.
ಇಲ್ಲ.
ನನಗೆ ಆರಾಮ ಇರಲಿ ತಪ್ಪಲಿ ಏನೇ ಇರಲಿ ಅಂದರೆ ಭೀ.
मैं सबको बता दूं, मैं सबको बता दूं, ये मेरा है।
ಯಾವುದು ಮೊನ್ನೆ ಕಳ್ಸಿರೋದ ಅವರು?
ನೋಡ್ರಿ ಫ್ರೆಂಡ್ಸ್, ನನ್ನ ಫೋನ್ ಅದ, ನನ್ನ phone. This is my phone.
ಅದೇ ಅದೇ, ಹಾಂ, ಗೊತ್ತಾಯ್ತು.
Wallpaper भी आजकल मम्मी।
ಎಂಪ್ಲಾಯ್ ಡಿಸ್ಕೌಂಟ್ ಕೇಳ್ತಾ ಇರೋದು.
ತೋ ಏನೋ ಹೇಳ್ಬೇಕಂದ್ರೆ ನೆನಪೇ ಹಾರದ್ ನೋಡ್ರಿ.
ಬಾಯ್.
ಹಾಂ, ಇಬ್ಬರು ಸಾಬರಿಗೆ ಸ್ಕೂಲೇ ಬಂದರೆ ಕೈಕಾಲು ಮುಖ ತಗೊಂಡು ಈಗ ಬಟ್ಟೆ ಎಲ್ಲ ಚೇಂಜ್ ಮಾಡ್ಕೊಂಡು ಕೆಸಿಂದ್ರ ಕುಂತಾರೆ ನೋಡ್ರಿ ಅವರು.
ಮೋಷನ್ SP ಕೂಡ SP ಆಗಲ್ವಾ?
ಈಗ ಚೋಲೆ ಭಟೂರೆ ತರ್ತಾರೆ. ಸಂತೋಷ ಏನು ಚಿಕನ್ ಮಟನ್ ಏನು ತೊಗೊಂಬರ್ತಾನೆ ಗೊತ್ತಿಲ್ಲ. ಒಂದಿಷ್ಟು ರೈಸ್ ಇಡು ಅಂಬಿಕಾ ಅಂತಂದಾನ. ಕೆಲಸ ಮಾಡತ್ತಾನೆ ರೀ ಅವನು.
ಇಲ್ಲ, ಐಫೋನ್ಗಂತೂ ಎಲ್ಲ ಡಿವೈಸ್ ಆಗತ್ತೆ ಕನೆಕ್ಟ್.
ಕೂತಾರ ನೋಡ್ರಿ ಅವರು. ನಮ್ಮ ಮನ್ಯಾಗ ನಾನು ಹಾಸಿಗೆನೇ ತೆಗ್ದಿಲ್ಲ ಪಾರು ಸಾಲಿಗೆ ಹೋಗ್ಬಂದು ಹೇಳೋದೇ ಆಗಲ್ಲ ಆಗ್ಯದ ನೋಡ್ರಿ ನಂಗೆ. ಒಟ್ಟು ಒಂದು ಸೊನ್ನೆ ಇಲ್ಲ ಅನ್ಸಲತ್ತ.
ನಾನು ಸ್ವಲ್ಪ ಕೇಳ್ಕೊಂಡ್ಬಿಟ್ಟು ಹೇಳ.
ಈಗೆಲ್ಲ ಇವೆಲ್ಲ ತೆಗೆದು ಮಾಡ್ಕೇಸಿಂದ ಒಂದಿಷ್ಟು ಅನ್ನಕ್ಕಿಟ್ಟು ಇವೆಲ್ಲ ಬಡ ಬಡ ತಕ್ಕೊತೀನಿ ರೀ.
ಆಶಾ ಅಂತ ಅಲ್ಲ, ನೀವು ಸಿಗ್ನಿಯಾ ಇದ್ರಲ್ಲಿ ಹೋದ್ರೆ ಇದು ಬರುತ್ತೆ ಮೊಬೈಲ್.
ಏನು ಮಾಡ್ಲತ್ತಿ?
ಉಳ್ಳಾಗಡ್ಡಿ ಟಮಾಟೆ ಹೊಕ್ಕೊಲತ್ತೀನಿ ನೋಡ.
ಹಾಂ.
ಅನ್ನಕ್ಕೆ ಇಟ್ಟೀನಿ. ನಿಮ್ಮ ಪಪ್ಪ ಹೋಗ್ಯಾರ, ಮಟನ್ ಇಲ್ದ ಚಿಕನ್ ಇಂದ ತೊಗೊಂಬರ್ತೀನಿ ಅಂತ ಕೇಸಿನ. ಏನು ಬಡ ಬಡ ಉಳ್ಳಾಗಡ್ಡಿ ಟಮಾಟೆ ಎಲ್ಲ ಹೋಳ್ಕೆಸಿಂದ ಇಡ್ಲತ್ತೀನಿ. ಮಸಾಲೆ ಮಾಡ್ಕೊತೀನಿ. ಅವರೇ ಮಾಡಲಕ್ಕ ಇಲ್ಲದ ಮತ್ತು ನಾನೇ ಮಾಡ್ಬೇಕಾಗ್ತದೆ. ನಮ್ಮ ಮನೆ ಹೆಂಗದ ಗೊತ್ತದ, ನಮ್ಮ ಮಾಮ ಸ್ಟ್ರಿಕ್ಟ್ಲಿ ವಾರ್ನ್ ಮಾಡ್ಯಾರಿ, ಜಾತ್ರೆ ಅದ ಮನ್ಯಾಗ ಮಾಡೋದಿಲ್ಲ ಅಂತ ಕೇಸಿನ. ಅಂದ್ರೆ ಭೀ ಸಂತೋಷ್ ಕೇಳಲ್ರಿ, ಏನು ಹೇಳಪ್ಲೇ ಇಲ್ರಿ. ಎಲ್ಲರದಾಗ ಚಂದ ಅದ ರೀ, ಆದ್ರೆ ಈ ಮಟನ್ ಚಿಕನ್ ಮಾಮ್ಲದಾಗ ಭಾಳ ಖರಾಬ್ ಅನ್ನ ರೀ ಅವ. ತಿನ್ನೋದು ಒಂದೇ ಪೀಸ್ ಆದ್ರೆ ಹೇಳಿದ ಮಾತು ಕೇಳಂಗಿಲ್ಲ ರೀ, ಏನು ಮಾಡಪ್ಲೇ ಇಲ್ಲ. ನಮ್ಮ ಮಾಮನ ಮತ್ತಿನೂ ಬೈ ಬೈ ಬೈತಾರ ಅವ್ನಿಗೆ ಇದ್ರ ಕಾಲಾಗಿ ಅಂದ್ರೂ ಕೇಳಲ್ರಿ. ನೋಡ್ರಿ ಈಗ ಸಂತೋಷ್ ಹೋಗ್ತೇನೆ. ಈಗ ಚಿಕನ್ ತೊಗೊಂಡು ಬಂದಾರ ನೋಡ್ರಿ. 1 ಕೆಜಿ ಚಿಕನ್ ತಂದಾರ, ಮತ್ತಂದ್ರ ಚಿಕನ್ ಮಸಾಲ ತಂದಾರ, ಅಲ್ಲ ಬೆಳ್ಳುಳ್ಳಿ ಪೇಸ್ಟ್, ಮತ್ತಂದ್ರೆ ಮಸಾಲೆ ಎಲ್ಲ ತಂದಾರ. ಉಳ್ಳಾಗಡ್ಡಿ ಟಮಾಟೆನೂ ನಾ ಹುರ್ಕೊಂಡಿನಿ. ಮತ್ತು ನೋಡ್ರಿ ಕೊಬ್ಬರಿನೂ ಇಲ್ಲಿ ಹುರಿಕೆಸಿನ ಇಟ್ಟೀನಿ. ಇಲ್ಲಾಂದ್ರೆ ಕರ್ಬೇವು, ಇದು ಕರ್ಬೇವು ಅಂತ ನೋಡ್ರಿ, ಕೊತ್ತಂಬರಿ ಪುದೀನ ತಂದಾರ, ಮತ್ತು ಎರಡು ಶೌಂತಿಕಾಯಿನೂ ತಂದಾರ ನೋಡ್ರಿ. ಏನು ಮಾಡ್ತೀನಿ ರೀ, ಅನ್ನಕ್ಕೂ ರೆಡಿ ಆಗ್ಲತ್ತದ. ಈಗ ಒಂದು ಸಿಟಿ ನಾನು ನೋಡ್ರಿ ಈಗ ಬಡ ಬಡ ಚಿಕನ್ನು ಮಾಡ್ಕೊಂಡ್ಬಿಟ್ಟ ವಿಡಿಯೋ ಮಾಡ್ಕೊಂಡು ಕುಂದ್ರಲಿಲ್ಲ, ಯಾಕೊಂದು ಹಿಮ್ಮತ್ತಾಗಲ್ಲ ಕುಂದ್ರದು ನಿಂದ್ರದು ಅಲ್ಲತ್ತದ. ಈಗ ಚಿಕನ್ ರೆಡಿ ಆಲತ್ತದ. ನಾ ಏನು ಮಾಡೀನಿ, ಉಳ್ಳಾಗಡ್ಡಿ ಶೌಂತಿಕಾಯಿ ಮತ್ತು ನಿಂಬಿಕಾಯಿನೂ ಎಲ್ಲ ಹೋಳಿ ಇಟ್ಬಿಟ್ಟೇನಿ. ರೈಸ್ನು ರೆಡಿ ಆಗ್ಯದ, ಎಲ್ಲನೂ ಆಗ್ಯದ ನೋಡ್ರಿ. ಬಡ ಬಡ ಈಗ ಇನ್ನೊಂದು ಎರಡು ಸೀಟಿ ಇತ್ತಂದ್ರೆ ಬಂದ್ ಮಾಡಿಬಿಡ್ತೀನಿ. ಎಲ್ಲರಿಗೂ ಹಶು ಆಗ್ಯದ ಅಂತ ಅಲ್ಲತ್ತಾರ ನೋಡ್ರಿ ಎಲ್ಲರೂ. ಡೆಲ್ಲಿದಾಗ ಚಳಿ ಅಂತೂ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಚಳಿ ಸ್ಟಾರ್ಟ್ ಆಗ್ಬಿಟ್ಟದ ನೋಡಿ. 2-3 ದಿನ ಇದು ಅಯ್ಯಪ್ಪ ಸ್ವಾಮಿ ಪೂಜೆ ಅಂತ ಕೇಸಿಂದ್ರ ಹೋಗಿದಲ್ರಿ, ಸೀರೆ ಉಟ್ಕೊಂಡು ಡ್ರೆಸ್ ಅದು ಹಾಕೊಂಡು ಹೋಗಿಸಿ ಫ್ಯಾಷನ್ ಮಾಡಿ ಚಕ್ಕರ್ದಾಗ ಫುಲ್ ಆರಾಮ್ ತಗೋಬಿಟ್ಟದ. ಅಂದ್ರೆ ಫ್ಯಾಷನ್ ಅಂದ್ರೆ ಏನ್ರಿ, ನಾನಂತೂ ಸಿಂಪಲಾಗಿ ಡ್ರೆಸ್ ವೇರ್ ಮಾಡ್ತೀನಿ, ನಿಮ್ಗೆ ಎಲ್ಲರಿಗೂ ಗೊತ್ತಿದೆ. ಬಟ್ ಎಲ್ಲರೂ ಹೆಂಗೆ ಹಾಕೋತಾರ ಹಾಗೆ ನಾನು ಹಾಕೊಂಡು ಹೋಗ್ಬೇಕಾಗ್ತದ. ಅದಕ್ಕೆ ಹಂಗಂತ ಹಾಕೊಂಡು ಹೋದ. ಫುಲ್ ಬೆಳಗ್ಗೆ ನಂಗೆ ಹೇಳೋಕ್ಕಾಗಲ್ಲಾಗಿತ್ತು. ದವಾದು ತೊಗೊಂಡು ಮಾಡಿ ಹಂಗಂತ ಕೇಸಿಂದ ಸ್ವಲ್ಪ ಈಗ ಅದಕ್ಕೆ ಕೆಲಸ ಮಾಡ್ತೀನಿ. ಆಫೀಸ್ ಕೆಲಸ ಮಾಡಕ್ಕೆ ಹಂಗೆ ಮಾಡ್ತಿದ್ದೆ ಬಿಡು, ಪಾಪ ಅವ ಮಾಡ್ತಾನೆ ರೀ, ಏನು ಮಾಡಲ್ಲ ಅಂತೇನಿಲ್ಲ. ಬಟ್ ಅವ ಕೆಲಸ ಮಾಡ್ತಾನೆ ಆಫೀಸ್ದು, ಆಪ್ಷನೇ ಇಲ್ಲಲ್ರಿ ಬೇರೆದು ಏನು ಹೋದ್ರೆ. ಆಯ್ತು, ಈಗ ಎರಡು ಸೀಟಿ ಆಗ್ಯದ, ಈಗ ಎತ್ತೀನಿ ರೀ ಪಟ್ ಅಂತ. ಇದಕ್ಕೆ ಎತ್ ಕೆಸಿಂದ್ರೆ ಕುಕ್ಕರ್ದಾಗಿಂದು ಇದ್ರಾಗ ಬೋಗಣೆ ಟ್ರಾನ್ಸ್ಫರ್ ಮಾಡ್ಕೊಂಡು ಕುಕ್ಕರ್ ತೆಗೆದುಕೊಳ್ತೀನಿ. ಯಾಕಂದ್ರೆ ಇದು ಶಿವನ್ಯವ್ರ ಕುಕ್ಕರ್ ಅದ, ಇದು ನಮ್ದಾರ. ನಮ್ಮ ಕುಕ್ಕರ್ದಾಗ ನಾ ರೈಸ್ ಮಾಡಿಬಿಟ್ರೆ ಲೈಟ್ ಆಲತ್ತದ, ಹಶು ಆಗ್ಯದ ಅಲ್ಲತ್ತಾರ ಅವರು. ಹಂಗಂತ ಪಟ್ ಅಂತ ಅವ್ರ ಕುಕ್ಕರ್ ತೊಗೊಂಡು ಅದ್ರಾಗೆ ಮಾಡಿಬಿಟ್ಟಿನಿ ನೋಡಿರಿ. ನೋಡಿ ಫ್ರೆಂಡ್ಸ್, ಈಗ ಇಲ್ಲಿ ಊಟ ರೆಡಿ ಆಗ್ಯದ ನೋಡ್ರಿ. ಈಗ ಬರ್ರಿ ಊಟ ಮಾಡಮಿ. ಈಗ ಪಲ್ಯ ಇತ್ತಲ್ರಿ, ಚಿಕನ್ನ ಏನು ಮಾಡಿದೆ ಅಂದ್ರೆ ಬೋಗಣೆ ಟ್ರಾನ್ಸ್ಫರ್ ಮಾಡಿ ಈಗ ಮತ್ತೆ ಈಗ ವಾಪಸ್ಸಿಗೆ ಕುದಿಸ್ಕೊಂಡಿದ್ದೀನಿ. ಕುದೀನಿ ಹೊಂಟದ ನೋಡ್ರಿ. ಅದ್ರಾಗಿಂದ ಮತ್ತು ಬಿಸಿ ರೈಸ್ ಮಾಡೀನಿ. ಆ್ಯಸ್ it is ನಿಂಬಿಕಾಯಿ, ಉಳ್ಳಾಗಡ್ಡಿ ಮತ್ತು ಶೌಂತಿಕಾಯಿ ಕಟ್ ಮಾಡಿ ನೋಡ್ರಿ. ಈಗ ಬರ್ರಿ ಊಟ ಮಾಡಮಂತ ಎಲ್ಲರೂ ಕಲ್ತ್ ಕೇಸಿನ.
ನೋಡ್ರಿ, ಈಗ ನಾವೆಲ್ಲರೂ ಕಲ್ತ್ ಕೇಸಿಂದ್ರ ಊಟ ಮಾಡಕತ್ತೀವಿ. ಹಾಗೆ ಸಂತೋಷನ್ ಕೆಲಸನೂ ನಡ್ದ, ವರ್ಕ್ ಫ್ರಮ್ ಹೋಮ್ನು ನಡ್ದ, ವಿತ್ ಊಟನೂ ನಡ್ದ ನೋಡ್ರಿ. ಎರಡು ಒತ್ತಾಟೆ. ಹಂಗಾಗಿ ಚಿಕ್ಕು ಮಿಕ್ಕು ಪಲ್ಯ.
ಮಸ್ತ್.
ಹ್ಞೂ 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 ಹ್ಞೂ
ಇವ್ನು ಮಾತಾಡೋದು ಮುಗಿದ್ರಿ, ಆಮೇಲೆ ಮಾತು ಕೇಳಮ್ರಿ ಇವನು. ಫಸ್ಟ್ ಊಟ ಮಾಡಮ್ ಬರ್ರಿ ಎಲ್ಲರೂ. ಮತ್ತೆ ಟ್ಯೂಷನ್ ಹೋಗ್ಬೇಕು ಚಿಕ್ಕು ಮಿಕ್ಕು.
ಅದೇನು ಮಾಡೋಕ್ಕಲ್ಲ ಬಿಡಿ.
ನೋಡಿ, ನಮ್ದು ಇಬ್ರು ಸಾಬರ್ ಈಗ ಟ್ಯೂಷನ್ ಕೊಂಟ ನೋಡಿ. ಈಗ ಇಬ್ರು ಒಂದ್ ಕಡೆ ನಿಂತವ್ರೇನು? ಹಾಂ, ಬಾಯ್ ಬಾಯ್.
ಬಾಯ್.
ನೋಡ್ರಿ, ಈಗ 5ಕ್ಕೆ 5 ಆಗ್ಯದ ಇನ್ನ ಟೈಮ. ಇಲ್ಲಿ ನೋಡ್ರಿ, ಈಗ ಪೂರಾ ಕತ್ತಲಾಗ್ಯದ ನೋಡ್ರಿ ಇಲ್ಲಿಗ. ಒಂದ್ ಸೈಡ್ ನಿಂತವ್ರಮ್ಮ. ಟೈಮ್ ಈಗ 5 ಅಲ್ಲತ್ತದ ನೋಡ್ರಿ ದಿಲ್ಲಿದಾಗ. ನೋಡ್ರಿ, ಚಳಿ ನಿಂತು ನೋಡ್ರಿ, ಲೈಟ್ ಫೀಟ್ ಎಲ್ಲ ಹಾಕ್ಬಿಟ್ರೆ ಫುಲ್ ಕತ್ತಲ್ ಕತ್ತಲ್ ಆಗ್ಬಿಟ್ಟದ ನೋಡ್ರಿ. ಇಲ್ಲಿ ಚಳಿ ಅಂದ್ರೆ ಚಳಿ, ಸಿಕ್ಕಾಪಟ್ಟೆ ಚಳಿ ಸ್ಟಾರ್ಟ್ ಆಗ್ಬಿಟ್ಟದ. ನಮ್ದು ಊಟದು ಆಯಿತು, ಪಿಕ್ಚರ್ ನೋಡ್ಕೊತ ಕೂತಿದ್ವಿ ನಾವೆಲ್ಲರಿಗ. ಓಸ್ ಹೆಂಗಲ್ಲತ್ತದ ನೋಡಿ, ಪೊಲ್ಯೂಷನ್ ಅದನೋ ಓಸ್ ಅನ್ನೋ ಇದು ಗೊತ್ತಿಲ್ಲ. ಸಂತೋಷ್ ಮತ್ತೆ ತನ್ನ ಕೆಲಸ ತಾ ಮಾಡತ್ತಾರ.
ನೋಡ್ರಿ, ಇವ್ರಿಬ್ರದ್ದು ಕೆಲಸ ನಡೆದ ಈಗ. ಟ್ಯೂಷನ್ಕದು ಹೋಗಿ ಬಂದರು, ಹೋಮ್ವರ್ಕ್ ಏನೋ ಅಂತ ಮಾಡಕತ್ತಾರ. ಸಾಕಾದ ನಮ್ಗೆ, ನಿದ್ದೆ ಹೊಂಟದ ಈಗ.
Nobody now about sleep.
ಈಕೆ ನೋಡ್ರಿ ಈಗ ಹಾಸಿಗೆ ಮುಂಜಾನೆ ಹಿಡ್ದು.
It transport us.
ನಿನ್ ಮುಖ ತೋರ್ಸ್ರೆ ಮಾತಾಡ್, ಪಾಪ ಅವ್ರಿಗೆ ಗೊತ್ತಾಗ್ತದ.
बस मुझे पता है क्या याद करना है, ये एक लाइन.
ಹಾಸಿಗೆದಾಗ ಹಾಸಿಗೆ ಹೊರಟು ಬೆಳಗ್ಗೆ ಹಿಡ್ದು.
Now for certain what thing about sleep.
ಈಗ ಎದ್ದೀವಿ, ಈಗ ಸ್ವಲ್ಪ ಹೊರಗೆ ಹೋಗಿ ಬರ್ತೀವಿ, ಕೆಲಸ ಅದ.
It transport us to a strange land.
ನೋಡು, ನೀ ನಿನ್ನ ಕೆಲಸ ಮಾಡ್ತಿದಿ, ಅವ್ರು ಅವ್ರ ಕೆಲಸ ಮಾಡ್ತಾರೆ. ನನಗರೆ ಫುಲ್ ಚಳಿ ಹತ್ತದ, ನಾ ಛಂತಾರೆ ಮಕ್ಕೊಂಡಿದ್ವಿ.
ये तो याद हो जाएगा ना ऐसे. It transport us
ಸ್ವಲ್ಪ ATM ಹೊಂಟಿವ್ರಿ ರೊಕ್ಕ ತೊಗೊಂಬರ್ಲಕ್ಕ. ಯಾಕಂದ್ರೆ ಮನೆ ಕಿರಾಯಿ ಕೊಡಬೇಕು, ಪಾಲ್ಗೋ ಸಾಲಿ ಫೀಸ್ ಕೊಡಬೇಕು, ವ್ಯಾನಿಂದ ಕೊಡಬೇಕು, ಟ್ಯೂಷನ್ ಕೊಡಬೇಕು, ನನ್ನ ಕ್ಲಾಸಿಂದ ಕೊಡ್ಬೇಕು, ಮನ್ಯಾಗ ರಾಷನ್ ತುಂಬಿಸ್ಬೇಕು.
to a strange land.
ಸಂತೋಷ್ ತಿಂಗಳ ಪೂರ್ತಿ ಆಫೀಸ್ಗೆ ಹೋಗ್ಲಕ್ಕ ರೊಕ್ಕ ಬೇಕು.
ये देख, ये तो ये देख ऐसे ही है.
ಬರಂತ ಕಿಷ್ಟೇ ಪಗಾರ, ಪಾಪನ್ ಕಿಷ್ಟು ಪುಟಾಣಿ ಪಗಾರ ಬರ್ತದೆ.
Sleep has been called a wonder because और nobody
ಬರಂತ 45,000 ದಿಲ್ಲಿದಾಗ ಏನು ಆಗ್ತದ್ರಿ ಹೇಳಿ ನೋಡಮ್ರಿ ಫ್ರೆಂಡ್ಸ್. ಬರೀ ನಮ್ಮ ಮನೆ ಕಿರಾಯಿ, ಚಿಕ್ಕು ಮಿಕ್ಕು ಸಾಲಿ ಫೀಸ್, ವ್ಯಾನಿಂದು, ಟ್ಯೂಷನ್ದು ನನಗೆ ಎಷ್ಟು 35,000 ಬರೀ ಇವೇ ಹೋಗ್ತಾವ್ರಿ ನಮ್ಮ.
nobody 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 वही क्या
ಇವೇ ರೀ. ನಾವು ಉಣ್ಬೇಕೇನು, ತಿನ್ಬೇಕೇನು, ಮಾಡ್ಬೇಕೇನು?
नो बॉडी मजे आता.
ನೋಡಮ್ರಿ, ಕರ್ನಾಟಕ ಶಿಫ್ಟ್ ಆಗ್ಬೇಕಲ್ಲತ್ತೀವಿ.
No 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 no.
ಅಲ್ಲಿ ನೋಡಗ ಅವ್ನು ನೀನು
अरे यहाँ पे नो लिखा था.
ನೋ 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 ಅಂತಾರ, ಮತ್ತೆ ಯಾಕೆ ನೋಡ್ಲಿಕ್ಕೆ ನೋಡು ಏನೇನಾಗ್ತದ ಹೇಳು.
और यहाँ नहीं नो नो लिखा यहाँ पे नो क्या यार
ಸುದ್ದಿ ಆಯ್ತು. ಫಸ್ಟ್ ATMಗೆ ಹೋಗಿ ರೊಕ್ಕ ತೊಗೊಂಬರ್ತೀನಿ ರೀ, ಸ್ವಲ್ಪ ಬೇಕಾಗ್ಯಾವ ಅರ್ಜೆಂಟ್.
ನೋಡ್ರಿ, ಸ್ವಲ್ಪ ಸುಮ್ಮ ಹೊರಗೆ ಬಂದಿದ್ದೆವು ತಿರ್ಗಾಡ್ಕೊತು. ಈಗ ಏನೋ ಶೇಂಗಾ ತಿನ್ನಾಕ ಇರುತ್ತ, ಶೇಂಗಾ ತಿನ್ಸ್ಕೊಂಡ್ ಬರ್ತೀನಿ ಹೋಗಿ.
ಸುಮ್ಮನೆ ಹೋಗೋ.
ಹೊಲಂದ್ರೆ ಬಿಡು, ಸುಳಲ್ದು.
ನಾನು ನೀನೇ ಹೋಗೋ ATM ರೊಕ್ಕ ತಕೊಂಬ ಅಂತಂದ. ಇಲ್ಲ, ನೀನು ಬಾ ಅಂತಂದ.
ಇಲ್ಲ, ಹೋಗಿ, ಇಲ್ಲ ತೊಗೊಂಬರ್ತೀನಿ ಹೋಗಿ.
ಆಗರ್ಸೋ ಜೊತೆ ನಾ ಬಂದಿಲ್ಲ ಅಂದ್ರೆ ಇವ ಬೇರೆದೇ ಏನೋ ತಗೊಂಡ್ ಬರ್ತಿದವ. ಹಂಗಂತ ಕೇಸಿಂದ CCTV camera ಜೊತೆ ಇರ್ಬೇಕ್ರಿ ಯಾವಾಗ ಬಿ.
ಅಚ್ಚಾ.
ಹಂಗದ. ಇವ್ನಿಗೆ ನೀ ತಿಳ್ಕೊಂಡಷ್ಟು ಒಳ್ಳೆ ಇಲ್ರಿ ಇವ, ಮಹಾ ಬದ್ಮಾಶನ ಇವ.
ಬರಬರ್. ಅದಕ್ಕಿಂತ ಜಾಸ್ತಿ ಒಣಗೈತಿ ನನಗೆ.
ಇಲ್ಲಿ ನೋಡ್ರಿ, ಮದ್ವಿ ಹಾಲ್ ಅದ ನೋಡ್ರಿ, ಮಸ್ತನತ ಮದಿ ನಡ್ದದ. ಆದ್ರ ನಮ್ಮ ಕಡೆ ಮದಿ ನೋಡ್ರಿ, ಇದ್ರಾಗ ಬ್ಯಾಸ್ಗ್ಯಾಗ ಇರ್ತದ, ಈ ಕಡೆ ಎಲ್ಲ ಚಳ್ಯಾಗ ಮದಿ ಇರ್ತದ ನೋಡ್ರಿ ಇಲ್ಲಿ ಡೆಲ್ಲಿದಾಗ. ಈಗ ಮುಖ ಏನ್ ರೊಕ್ಕ ಎಣ್ಸೋದು ಧನ ಧನ ವಾ. ಏ, ನಿನ್ ಜೇಬ್ನಾಗ ಯಾಕವು? ಓ ಹಲೋ ಹಲೋ ಹಲೋ, ಈ ಕಡೆ ತಿರುಗ್ರಿ ಸಂತೋಷ್ ಅವ್ರಿ, ನಮ್ಮ ರೊಕ್ಕ ಕೊಡ್ರಿ ಈ ಕಡೆ. ನಮ್ಮ ಕನ್ನಡದಾಗ ಗಾದಿ ಮತ್ತದಲ್ರಿ, ಯಾರ್ದೋ ದುಡ್ಡು ಎಲ್ಲಮ್ಮನ್ ಜಾತ್ರಿ. ಓ ಹಲೋ, ಈ ಕಡ್ರಿ ಈ ಕಡೆ ಸರಿ, ನಮ್ಮ ರೊಕ್ಕ ರೀ. ಇದೇನ್ ಮಾತ್ರಿ? ಏನ್ರಿ? ನಮ್ಮ ಕಾರ್ಡ್ ಕಾರ್ಡ್ ನಂದು, ಎಲ್ಲ ನಂದು, ನೀ ಯಾಕ ರೊಕ್ಕ ತಗೊಂಡಿ? ಆ?
ರೊಕ್ಕ ನಾ ತೆಗ್ದಿಲ್ಲ.
ಡೆಲ್ಲಿದಾಗ ಚಳಿ ನೋಡ್ರಿ ಫ್ರೆಂಡ್ಸ್, ಚಳಿ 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 ತಾಳಿ ಈ ಚಳಿಯ ಆಹಾ ಅಂದಂಗ ಆಗ್ಯದ. ಬರ್ ಮನೆ ಹೋಗಮ್ರಿ ಬಡ ಬಡ. ಯಾರಿಗೆ ಶೇಂಗಾ ತೊಗೊಲತ್ತೀನಿ, ಚಿಕ್ಕಿ ತಗೊಲತ್ತೀನಿ. ಆಪ್ ये ವಾಲಿ दे ದೋ. ನೋಡ್ರಿ, ಚಿಕ್ಕಿ ತಗೊಂಡಿನಿ, ಮತ್ತಂದ್ರ ಕ್ಯೂ ತಗೊಂಡಿನ್ರಿ, ಮತ್ತಂದ್ರ ನಾನು ನೋಡ್ರಿ ಶೇಂಗಾ ತಗೊಂಡಿನಿ ನೋಡ್ರಿ. ಈಗ ಚಳಿ ಟೈಮ್ನಾಗ ಇವು ಭಾಳ ಫೇಮಸ್ ರೀ ಡೆಲ್ಲಿದಾಗ ಇವೆಲ್ಲ. ಶಾಪಿಂಗ್ನು ಬಂದೀವಿ ನೋಡ್ರಿ, ಚೀಪ್ಸ್, ಎಣ್ಣೆ, ಕೊಕೋ ಕೋಲಾ ಎಲ್ಲ ತಗೊಳಕತ್ತಾರ ನೋಡ್ರಿ ಅವರು. ಎಣ್ಣೆ ಅಂದ್ರೆ ಕುಡಿಯೋದು ಎಣ್ಣೆ ಇಲ್ರಿ, ತಿನ್ನೋ ಎಣ್ಣೆ. ಶ್ರೀ ಎಣ್ಣೆ ಅದು ಎಲ್ಲ ತಗೊಲತ್ತೀವಲ್ಲ, ಚಿಪ್ಸ, ಎಣ್ಣೆ, ಕೊಕೋ ಕೋಲಾ.
गर्म हो गई।
ನೋಡ್ರಿ, ಇಬ್ರು ಈಗ ಹೀಟ್ರ್ ಹಚ್ಕೊಂಡು ಹೆಂಗೆ ಕೂತಾರ ನೋಡ್ರಿ, ಕಾಸ್ಕೋತ್ ಕೂತಾರ ನೋಡ್ರಿ. ಹೆಂಗೆ ಕಾಸ್ಕೋಬೇಡ ಅಂದ್ರೆ ಕೇಳ ನೋಡ್ರಿ ಅವ್ರು ಒಟ್ಟ. ಮಿಕ್ಕು ಹೆಂಗೆ ಅನ್ಸ್ಲತ್ತ?
मस्त।
ಮಸ್ತ್.
वो pen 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 pen.
ಆಯ್ತು, ಹೀಟ್ರ್ ಹಚ್ಚಿ ಬಿಟ್ರಿ. ಈಗ ರೂಮ್ ಹೀಟ್ರ್ ಹಚ್ಚಿದಾರ ನೋಡ್ರಿ ಇವ್ರೀಗ.
है ना, लग रहा है ना अच्छा? बहुत अच्छा है, हट।
ಕಣ್ಣೊಳಗ ಕಾಲು ನೋಡ್ರಿ ಅವ್ರಿಗೆ. ಮಿಕ್ಕು ಚಿಕ್ಕಿ ಅತಿಯಾಗ ಮುಂದೆ ಒಯ್ಬಾರ್ದು ಕಾಲ.
आहा, आनंद मिल रहा है।
ಆನಂದ್ ಮಿಲ್ ರಹಾ ಹೈ.
ऐसा हाथ डाल दे।
ಒಂದು ಟೇಬಲ್ ತೊಗೊಂಬರ್ಬೇಕ್ರಿ ನಾವು.
वो मेरा हाथ जल जाएगा। मम्मी, डायमंड का बॉटल।
ಹ್ಞೂ, ಡೈಮಂಡ್ ಕಾ ಬಾಟಲ್ನು ತಂದರ ಐತ್ರಿ. ಈಗ ಊಟ ಮಾಡ್ರಿ ಪಟ ಪಟ. ಪಲ್ಯ ಅನ್ನ ಎರಡು ಗರಂ ಮಾಡೀನಿ, ಚಿಕನ ಮತ್ತು ರೈಸ್ ಎರಡು ಗರಂ ಮಾಡೀನಿ, ಊಟ ಮಾಡ್ರಿ. ಕೇಳಿಸ್ಲತ್ತದ ಇಬ್ಬರಿಗೆ ಮುಂಜಾನೆ ಹೇಳಂಗಿಲ್ಲ.
ನೋಡ್ರಿ, ಎಲ್ಲ ಮುಗೀತು ಹೊರಗೆ ತಿರುಗಾಡೋದು. ಈಗ ಲಾಸ್ಟ್ ಶಿಸ್ತು ಊಟ ನಡೆದದ. ಊಟ ಮಾಡಿ ಮಕ್ಕೊಂಡ್ಬಿಡ್ತೀವಿ.
ಏನೋ ಒಂದು final.
Final touch.
Final touch. ಈಗ ಫೈನಲ್ ಟಚ್ ಅಂತ ನೋಡ್ರಿ ಇದು. ಈಗ ಎಲ್ಲರಿಗೆ ಜರ ಜರನೆ ಹಚ್ಚೋದಲ್ಲತ್ತೀರಿ, ಅದಕ್ಕೆ ಸ್ವಲ್ಪ ಜರ ಜರನೆ ಅನ್ನ ಹಾಕೊಡ್ಲಕತ್ತೀನಿ ರೀ ಎಲ್ಲರಿಗೂ. ಬರ್ರಿಗ ಊಟ ಮಾಡಮ್ರಿ. ಚಪಾತಿ ಮಾಡ್ತೀನಂದ ಬೇಡ ಅದೊಂದು ಸಂತೋಷ, ನಿನಗೆ ಆರಾಮ ಎಲ್ಲಿ ಮಾಡ್ಕೋತ ಕುಂದರ್ತಿ ಅಂತಂದ್ರೆ ಹಂಗಂದ್ ಕಿಸಿಂದ ಮಾಡ್ಲಿಲ್ಲ ನೋಡ್ರಿ. ಬರೀಗ ಊಟ ಮಾಡಮ್ರಿ. ಇನ್ನ ಚಿಕನ್ ಮತ್ತೀಗ ಚಿಕನ್ ಏನ ಬೊಗಣಿ ತುಂಬ ಹಂಗೆ ಅದ ನೋಡ್ರಿ ಇದು ಈಗ.
ಅದೆಲ್ಲ
ಈಗ ಮುಂಜಾನೆ ಟಿಫಿನ್ನಾಗ ನೀನು ಒಯ್ ನೋಡು ಆಫೀಸ್.
ಅವನ್ನ ಗ್ರೇವಿ ಗ್ರೇವಿ ಹಾಕಿ.
ಚಿಕನ್ ಉಣು ನೀ.
ಇವಾರೇ ಹೀಟ್ರ್ ಮುಂದೆ ನಿಂತು ಹೇಳಲಾಗ್ಯಾನ್ರಿ. ಇವಾಗ ನೋಡ್ರಿ, ಇವ್ನಿಗೆ ದೇವ್ರು ಬಂದದ್ರಿ. ಏ ಕೇಳ್ರಿ, ಅವನಿಗೆ ದೇವ್ರು ಬಂದದ. ಇವ ನೋಡ್ರಿ, ಫೋನ್ ಇವ ಕೂತಾನ್ರಿ. ಎಲ್ಲರೂ ತಮ್ಮ ತಮ್ಮ ಪಾಡಿಗೆ ತಾವು ಕೂತಾರ ನೋಡ್ರಿ. ಈಗ ಆ ಕಡೆ ಈ ಕಡೆ ಬಜೆಟ್ ಕೌಂಟ್ ಮಾಡ್ಕೊತ ಕುಂತಿದ್ವಿ, ಹಾಂಗೆ ಮಾಡ್ಬೇಕು, ಹಿಂಗೆ ಮಾಡ್ಬೇಕಂತ. ಎಲ್ಲಕ್ಕಿಂತ ಇಂಪಾರ್ಟೆಂಟ್ ಏನದ ನೋಡ್ರಿ, ಗಂಡ ಹೆಂಡತಿ ರಿಲೇಷನ್ ಇರಲಿ, ಯಾವುದೇ ರಿಲೇಷನ್ ಇರಲಿ, ಅದ್ರಾಗ ನೋಡಿ ಎಲ್ಲಕ್ಕಿಂತ ಮೋಸ್ಟ್ ಇಂಪಾರ್ಟೆಂಟ್ ಅದು ಸುಳ್ಳು ಇರ್ಬಾರ್ದು. ಅವಾಗೆ ಜೀವನ ಅದ ನೋಡ್ರಿ ಸುಖವಾಗಿ ಸಾಗ್ತದಂತ ನಾ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ನಾನು ನನ್ನ ಲೈಫ್ನಾಗ ಇವೆಲ್ಲ ನಾನು ಮಾಡ್ತೀನಿ ರೀ. ಹಂಗಂತ ಕೇಸ ನಾನು ನಿಮಗೂ ಇದು ಹೇಳಕ್ಕೆ ಇಷ್ಟಪಡ್ತೀನಿ ರೀ. ಭಲೆ ಏನೋ ಬಡವ್ರು ಇರಲ್ಲಾಕ್ರಿ, ನಂಬಲ್ಲಿ ಒಂದು ರೊಟ್ಟಿ ಇರ್ಲಾಕ ಅದ್ರಾಗೆ ಎಲ್ಲರೂ ಹಂಚ್ಕೊಂಡು ಉಣ್ಬೇಕು ಹೊರತಾಗಿ ಮಂದಿ ಏನೋ ಮಾಡತ್ತಾರಂತ ಅದು ನೋಡ್ಕೇಸಿಂದ್ರ ಶೋ ಆಫ್ ಮಾಡೋದು, ಅಗೋ ಮಾಡೋದು, ಇವು ಏನೂ ಮಾಡ್ಲಕ್ಕೆ ಹೋಗ್ಬಾರ್ದು ನೋಡ್ರಿ. ಹೌದೇ ಶ್ರೀ?
ಜಸ್ಟ್
India.
Solapur ಹೋದನಂತ.
ಮೆಸೇಜ್ ಮಾಡು.
ಓಕೆ, ಸೊ ಹಿಂಗದ ನೋಡ್ರಿ, ಬ್ಲಾಗಿಗೆ ಎಂಡ್ ಮಾಡ್ಲಕತ್ತೀವಿ. ಜಸ್ಟ್ ಸೋಲಾಪುರ್ ಅಂತ. ಓಕೆ, ಸೊ ಈ ಬ್ಲಾಗಿಗೆ ನಾ ಎಂಡ್ ಮಾಡಕತ್ತೀನಿ. ತೋ ನಿಮ್ಮೆಲ್ಲರ ಪ್ರೀತಿ, ಅಭಿಮಾನ, ಸಪೋರ್ಟ್ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡ್ಲಕತ್ತೀನಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿ ಮರ್ಯಾದೆ ಕೊಡ್ರಿ, ನಮ್ಮವರು ತಮ್ಮವರು ಅನ್ಕೊಂಡು ಬದಕ್ ಬಾಳಾಮಿ. ಶ್ರೀ, ಈಗ ನೋಡು. ನಾವು ನಿಮ್ಮವರು, ನೀವು ನಮ್ಮವ್ರು ಅಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡಮ್ಮಿ.
ನೀವು ನಮ್ಮವರು.
ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್. ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ. ಇವಾರೆ ಹೀಟ್ರ್ ಮುಂದೆ ಕುಂತ ನೋಡಿ, ಬಾಣ್ತಿ ಆಗ್ಯಾನ ನೋಡ್ರಿ, ಬಾಣ್ತಿ ಆಗ್ಯಾನ್ರಿ ಇವಾರೆ.